ಗಾಡಿ ಖಾಲಿ ಇದ್ರೆ ಯಾರು ಸುಮ್ಮನೆ ಇರ್ತಾರ?
ನಿಮ್ಮ ಗಾಡಿ ಗಾಡಿ
ಗಾಡಿ ಗಾಡಿ ಖಾಲಿ ಇದ್ರೆ ಎಂಗೇಜಿಗೆ ತೋತಾರ ಮಾಲ್ ಮಾಲಕರು.
ಯಾವರ ಡ್ರೈವರ್ ಹತ್ತಿ ಹತ್ತಾನ ಗೇರ್ ಹಾಕೊಂತ.
ಹಾ
ಗಾಡಿ ಹೆಂಗ್ ಓಡಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ವಿರಾಟ್ ಕೊಹ್ಲಿ ಹೆಂಗದಾನ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವನು ಬ್ಯಾಟ್ಲೆ ಹೆಂಗ್ ಸಿಕ್ಸ್ ಹೊಡಿತಾನ ಅನ್ನೋದು ಇಂಪಾರ್ಟೆಂಟ್.
ಆಹಾ,
ಓಯ್, ಇಲ್ಲಿ ಕರೆಕ್ಟ್ ಕೇಳ. ಎದರ
ಈಶ್ವರ್ ಸರ್ ಕೂಡ ಕ್ರಿಕೆಟ್ ಆಡ್ಬೇಕು ನೀವು.
ಎಲ್ಲ
ಭಾಳ ಕೆಟ್ಟ ಬ್ಯಾಟ್ಸ್ಮನ್ ಅವ್ರು.
ಹಂಗಲ್ಲ,
ಆ ನಂಗೆ ರೂಢಿ ಇಲ್ವಾ, ನಾ ಬಾಲಿಂಗ್ ಮಾಡೋಕೆ ನಾ ಏ
ನಮಗೆ ಸಣ್ಣವ್ರಿದ್ರು ನಾಲ್ಕೈದು ಮಂದಿ ಅದಾರ, ಹೊತ್ಕೊಂಡು ಹೋಗಿ ಹೋಕಾರ ನಿನ್ನ.
ಇಸ್ಪೇಟಿಗೆ ಹೋದ ಹೊಳ್ಳಿ ಬರ್ತಾವನು
ಬಂದ್ರು ಚಲೋ ಅಲ್ಲದ.
ಯಾಕ
ಮದುವೆಯಾಗ ಹೋಗ್ಯಾಳ ಅಂತ ತಣ್ಣಗ ಗರ್ತಿ ಹಿಂಗ ಹಂಗ ಬಾಳೆ ಮಾಡಿದ್ರೆ ಭಾಳ ಚಲೋ. ಭಾಳ ಊರಿಗೆ ಬಂದ್ಲು ಹುಡುಗರು ತಲೆ ರೊಚ್ಚಿಗೆ ಅದು.
ಮತ್ತಿಂತ ಓಯ್
ಹಂಗಲ್ಲ, ಗಾಡಿ ಖಾಲಿ ಇದ್ರೆ ಯಾರು ಸುಮ್ಮನೆ ಇರ್ತಾರ?
ನಿಮ್ಮ ಗಾಡಿ ಗಾಡಿ
ಗಾಡಿ ಗಾಡಿ ಖಾಲಿ ಇದ್ರೆ ಎಂಗೇಜಿಗೆ ತೋತಾರ ಮಾಲ್ ಮಾಲಕರು.
ಯಾವರ ಡ್ರೈವರ್ ಹತ್ತಿ ಹತ್ತಾನ ಗೇರ್ ಹಾಕೊಂತ.
ಅಲ್ಲ, ಬಾಡಿ ನೋಡಿ ನಿಮ್ ಗಾಡಿ ಓಡಿಸು ಬಾಡಿ ಇದು.
ಅಪ್ಪಿ, ಬಾಡಿ ಹೆಂಗೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಗಾಡಿ ಹೆಂಗ್ ಓಡಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಹಾ
ವಿರಾಟ್ ಕೊಹ್ಲಿ ಹೆಂಗದಾನ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವನು ಬ್ಯಾಟ್ಲೆ ಹೆಂಗ್ ಸಿಕ್ಸ್ ಹೊಡಿತಾನ ಅನ್ನೋದು ಇಂಪಾರ್ಟೆಂಟ್.
ಆಹಾ,
ಓಯ್, ಇಲ್ಲಿ ಕರೆಕ್ಟ್ ಕೇಳ. ಎದರಾಳಿ ಎದರಾಳಿನ ಸೋಲಿಸ್ಬೇಕಂತೇಳಿ ಸಿಟ್ಟು ಇಟ್ಕೊಂಡ ಮೇನಲ್ಲ.
ಅಯ್ಯ ಒಮ್ಮೆ ಕಾಣ್ ಒಮ್ಮೆ ನೀನು ಈಶ್ವರ್ ಸರ್ ಕೂಡ ಕ್ರಿಕೆಟ್ ಆಡ್ಬೇಕು ನೀ.
ಎಲ್ಲ
ಭಾಳ ಕೆಟ್ಟ ಬ್ಯಾಟ್ಸ್ಮನ್ ಅವ್ರು.
ಹಂಗಲ್ಲ,
ಆ ನಂಗೆ ರೂಢಿ ಇಲ್ವಾ, ನಾ ಬಾಲಿಂಗ್ ಮಾಡೋಕೆ ನಾ
ನಮಗ ಇವ್ರಿ
ನಾ ಓನ್ಲಿ ಡಿಶಾ ಬಾಲಿಂಗ್.
ನಾವು ನಾವು ಬ್ಯಾಟ್ಸ್ಮನ್, ನಾವು ಕ್ರಿಕೆಟ್ ಆಡೋದಿಲ್ಲ ನಾವು.
ಏ ಈಗ ಹಂಪ
ನಮ್ಮ ನಮ್ಮ ಬಂಡಾಯದ
ನೀ ಬಾಲರ್.
ಏ
ನಾಡು ನರಗುಂದ ನವಲ್ಗುಂದ ಏನಿದ್ರು ಕಬಡ್ಡಿ ಮಂದಿ ನಾವು.
ಹಾ ಬರ್ಲೆ ಇಬ್ರು.
ನಾವು ಇಬ್ಬಿಬ್ರು ಬರೋದಿಲ್ಲ, ಬಂದ್ರು ಹೊಸರು ಆಮ್ಗೆ ಬರೋರು ನಾವು.
ಹಾ
ಕಬಡ್ಡಿ ಕಬಡ್ಡಿ.
ನಮ್ಮ ದೋಸ್ತಿನ ಹಂಗೈತಿಲ್ಲಿ.
ಅಲ್ಲೆಲ್ಲಿ ದೋಸ್ತಿ ಈಗ ಅಂತೀರಿ, ಕೊನೆ ತನ ಇರುವಕ್ಕಿ ನಾನ.
ಅಪ್ಪಿ, ಪ್ರೀತಿ ಮಾಡಿದ ಹುಡುಗಿ ಬಿಡ್ತೀವಿ, ಆದ್ರೆ ದೋಸ್ತಿ ಬಿಡುದಿಲ್ಲ ನಾವು.
ಲೇ ಪಿತೃಬಿಲಿ ಮಗನ, ಏನ್ ಏನ್ ತಿಳಿತಿದ್ಲಿ ನೀನು?
ಏ ಅವೇ ಬಾ,
ಯಾಕ?
ಸಣ್ಣ ಅದಾನ,
ಆ ಓಯ್ ಏ
ಸಣ್ಣವ್ರಿದ್ರು ನಾಲ್ಕೈದು ಮಂದಿ ಅದಾರ, ಹೊತ್ಕೊಂಡು ಹೋಗಿ ಹೋಕಾರ ನಿನ್ನ.
ನಾ ಏನ್ ಹೇಳ್ತೀನಿ, ಜೇರ ಕರ್ತ ನಾನು ಸಿಟ್ಟಿಗೆ ಬಂದು ಬಿದ್ದು ಬಿಟ್ಟ ಮ್ಯಾಗ ಅಷ್ಟ್ರು ಖಲಾಸ.
ಬೀಳೋದು ಬೀಳ್ತಿ, ಲಘು ಬೀಳು.
ಯಾಕ
ನಾವು ಅದನ್ನ ಕಾಕೊಂಡ್ ಕೂತೀವಿ ಈಗ.
ಗಟ್ಟಿ ಶರ್ಟ್ ಇದು
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ಮಲ್ಲಿಕಾರ್ಜುನನವರ ಹುಟ್ಟು ಹಬ್ಬಕ್ಕೆ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡರ ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಪಲ್ಲವಿ ಗಾನ ಭಜಾನ ಮೆಲೋಡಿಸ್ ಕಲಾ ತಂಡದಿಂದ ತುಂಬ ಹೃದಯದ ಧನ್ಯವಾದಗಳಂತ ಹೇಳ್ತಾ, ಆದ್ರೆ ಭಾಳ ಚಂದ ಕಾಣತ್ತೀವ.
ಎದ್ರಾಗ ನೋ ಮಾಮ ಲಿಪ್ಟಿಕ್ ನೋಡಿ ಐನೂರು ರೂಪಾಯಿ.
ಮಾಮ ಅನ್ಬೇಡ, ಎರಡು ಎಕರೆ ಹೊಲ ಡಮ್ ಅಂದೈತಿ ಹಿಂಗ ಅಲ್ಲಿ.
ಮಾಮ ಅಂದಂದ ಎತ್ತಿ ಬಡದಾರ ಎಸ್ ಪಿ. ಇನ್ನೇನ್ ಭಾಳ ಉಳ್ದಿಲ್ಲ, ಇನ್ನೊಂದ್ ಎರಡು ಎಕರೆ ಉಳ್ದತ್ತದ.
ಹೆಂಗ ಯಾವ ಯಾವಾಗ ಸುನ್ಯಾಳೊಳಗೆ ಗಾಡಿ ಪಂಚರ್ ಆತು ಸೆಕೆಂಡ್ ಹ್ಯಾಂಡ್ ಕೊಡ್ಸ್ಯಾನ ಅಂತ ಅನ್ಕೊಂಡೆ ನಾ.
ಸುನ್ಯಾಳ
ನಾ ಕರ್ಕೊಂಡೋಗಿದ್ದಿಲ್ಲ ನೀರಾಗ ಹಿಂಗ ಹೋಗಿ ಸೈ ಅಂತ ಬಂತಿ.
ಅಪ್ಪಿ, ನೀ ಈ ಸದ ಹೊಸ ಕಾರ್ ತೊಗೊಂಡಿರ್ಬೋದು ಕಕ್ಕ, ಆದ್ರೆ ಬದುಕ ಕಟ್ಟಿಕೊಟ್ಟಿದ್ದ ಹಳೆ ಕಾರು ಅನ್ನೋದು ನೆನಪಿರ್ಲಿ ನಿನಗೆ.
ಆದ ಕರೆ ನೀ ಈಕಿನ ಎಲ್ಲೆಲ್ಲಿ ಕರ್ಕೊಂಡು ಅಡ್ಡಾಡಿ
ಸರ ಬರೇ ಚಾಕ್ ಕಬ್ಬಿನ ಪಡ ತೊಗರಿ ಪಡ ಬರೇ ಕಾರ್ಯಕ್ರಮ ಅಂತಲ್ಲೇ ಇಡುತ್ತ ನೋಡ್ರಿ, ಬಟಾ ಬೈಲಿಗೆ ಹಿಡ್ದಾಳ ಕಾರ್ಯಕ್ರಮ ಯಾಕ ಹೌದಿಲ್ಲ ಅಣ್ಣ?
ಅಯ್ಯೋ ಕೆರೆ ಐತಿ, ಕೆರಿ ಬಾಜುಕ. ಇವತ್ತಾದ್ರೆ ನಿನ್ ಕೆ
ಏ ಹಳ್ಳ ಐತಿಲ್ಲಣ್ಣ, ನೀರ್ ಐತಿಲ್ಲ, ಕಾರ್ಯಕ್ರಮ ಓದಿಂದ ಎತ್ತಗಿದ್ರಿಕಿನ ಇಲ್ಲಿ.
ನಿಮ್ ಕಾಕಾಗ ಏನ್ ತಿಳಿತೈತಿ? ಹ್ಞೂ ಆ ಅಲ್ಲ
ಅಪ್ಪಿ ಈಗ ಹಿಂಗದಾನ
ಇನ್ನ ಬ್ಯಾಡ ಬಿಡು ಪಾಪ, ವಯಸ್ಸಾಗೈತಿ, ನೀಗ್ ಬೇಕಲ್ಲ.
ಏ ನಿಂತ ಹೋದ ಗಾಡಿ ಚಲೋ ಆಗ್ಬಾದ್ರ ಚಲೋ ಆದ್ರೆ ನೀ
ಓಯ್ ಆ ಪಾಟ
ಗೊತ್ತೈತಕಿಗೆ.
ಎಲ್ಲ ಗಾಡಿ ಚಲೋ ಮಾಡಿ.
ಆದರೂ
ಅಲ್ಲೇನಕ್ಕೈತಿ ನಂಗೆ ಗೊತ್ತೈತಿ ಆಗುದಿಲ್ಲ ಅಂತ ಹೇಳಿ. ಹಾ ಆದ್ರೆ ಆದ್ರೂ ಮಾವ ಮೇಂಟೈನ್ ಮಾಡ್ತೀಯಲ್ಲ.
ಈ ಕಲಾವಿದನಿಗೆ ಶರಣಪ್ಪಣ್ಣ ಯಾದವಾಡ್ ಅವರು ಐದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ. ಧನ್ಯವಾದಗಳನ್ನ. ನಿಮ್ಮ ಪ್ರೀತಿ ಯಾವತ್ತೂ ಚಿರಋಣಿ.
ಅದೇ ರೀತಿಯಾಗಿ ಶರಣಪ್ಪ ಯಾದವಾಡ ಸರ್ ಅವರು ಕೂಡ ಮಾಮ ಮಾಮ ಹ್ಞೂ ಐದ್ನೂರು ಕೊಟ್ಟಾರ ಮಾಮ ಅನ್ಬೇಕನ
ಶ್ರೀ
ಐನೂರು ಕೊಟ್ರ ಮಾಮ,
ಆಯ್ತು
ಐದ್ ಸಾವಿರ ಕೊಟ್ರ.
ಶ್ರೀ ಶರಣಪ್ಪಣ್ಣ ಯಾದವಾಡ್ ಅವರು ಕೂಡ ನಮಗೂ ಐದ್ನೂರ ಒಂದು ಕೊಟ್ಟಾರ.
ಎಲ್ಲವ. ಓಕೆ, thank you sir. ಇದು ಐದ್ನೂರಲ್ಲ ಐದು ಸಾವಿರದ ಒಂದು ಅಂತ ತಿಳ್ಕೊಂಡು
ಅವ್ರಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳು.
ಪಲ್ವಿ ಕಲೆ ಮೆಚ್ಚಿ ಕೊಟ್ಟಾರ ತಡ್ರಿ,
ಆ ದೇವರು ನನ್ನ ಕಲೆಯನ್ನು ಮೆಚ್ಚಿ ಕೊಟ್ಟಿರುವಂಥ ಶರಣಪ್ಪ ಯಾದವಾಡ್ ಮಾಮಾರಿಗೆ.
ನಿನ್ನ ಕಲೆ ಮೆಚ್ಚಿ ಕೊಟ್ರಲ್ಲ, ವಾವ್ ಸೂಪರ್.
ಹಾ
ಅಂದ್ರೆ ಮಾಮ
ಹೇಳ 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 ಹೇಳ
ನಾನು
ಮಾಮ
ಹೇಳ ಹೇಳ
ಓಕೆ, thank you. ಆ ದೇವ್ರು ನಿಮ್ಗೆ ಆಸ್ತಿ ಅಂತಸ್ತು ಐಶ್ವರ್ಯ ನಾನಂತ.
ಪಲ್ವಿ, ನಿನ್ನ ಕಲೆ ನೋಡಿ ಏನು ಕೊಟ್ಟಿಲ್ಲ ಅವರು, ನಿನ್ನ ಸೈಜ್ ನೋಡೇ ಕೊಟ್ಟಾರ ಅವ್ರು.
ಹಾಂ ಯಾವ ಅಲ್ಲಿ
ವಲ್ಯ ತಾಯಿಲ್
ಇವೆಟ್ಟು ಹೊಟ್ಟೆ ಕಿಚ್ಚದಾವ್ ನೋಡ ತಾಯಿಲಿ ಅಲ್ಲಿ ಅಂದ್ರಂತ. ಹೇಯ್ ಹತ್ತು ರೂಪಾಯಿ ಹತ್ತು ರೂಪಾಯಿ ಕೊಡ್ತೀನಿ ಹಿಮಾಲ್ ತಿನ್ರಿ.
ಮಕ್ ಮಕ್ಕಳಲ್ಲವು ಮಕ್ಕಳಲ್ಲವು.
ಹಾಂ ಐದು ರೂಪಾಯಿಗೆ ಒಂದು ಹಿಮಾಲ್, ಎರಡು ಹಿಮಾಲ್ ತಿನ್ರಿ, ಹತ್ತು ರೂಪಾಯಿ ಕೊಡ್ತೀನಿ.
ಓಕೆ, ಧನ್ಯವಾದಗಳು ಅಣ್ಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ. ದಯವಿಟ್ಟು ಅಲ್ಲಿ ಹಿಂದೆ ತಾಯಂದ್ರು ಕೂತಾರ, ಕೆಳಗೆ ಕೂತ್ ಬಿಡ್ರಲ್ಲ ಅಣ್ಣ ದಯವಿಟ್ಟು.
ಕುಂದರ್ರಿ ಪ್ಲೀಸ್, ದಯವಿಟ್ಟು.
ಯಾಕಂದ್ರ ಹತ್ತು ಹದಿನೈದು ನಿಮಿಷದ ಕಾರ್ಯಕ್ರಮ ಅಲ್ಲ, ಹನ್ನೆರಡು ಹನ್ನೆರಡುವರೆ ತನಕ ನಡೀತದ. ಅದಕ್ಕೆ ದಯವಿಟ್ಟು ಕೂತು ಬಿಡ್ರಿ. ಅಲ್ಲಿ ಹಿಂದೆ ತಾಯಂದ್ರು ಕೂತಾರ, ಅವ್ರಿಗೆ ಕಾಣಿಸಂಗಿಲ್ಲ ಅಣ್ಣ. ಕಾಕ ಕೊಡ್ರಿ, ಎಲ್ಲ ರೈತರ ಮಕ್ಕಳದು ಕೊಡ್ರಿ.
ಹಾಂ
ಹಾ, ಮತ್ತೆ ಹೊಲ ಬಿದ್ದು ಅಲ್ಲೇ ಒಳ್ಳಾಡ ಅಲ್ಲೇ ಪಿಕ್ ತಗೋತೇವ.
ಕಿಸ್ ಬಾಯಿ, ನೀವು ರೈತರ ಮಕ್ ರೈತರ ಕೆಲಸ ಮಾಡ್ತೀರಿ ನೀವು?
ನನಗ ಕಿಸಬಾತ್ಯ ನಾವು ಮಕ ನೋಡು, ಮಕ ತೋತ ಡಬರಿಗೆ ಐತಿ ಮಗಳದ.
ಹಾಂ ನೀವೆಲ್ಲಿ ಮಾಡ್ತೀರಿ? ಮೊಬೈಲ್ ಬರ್ರಿ. ಹಾಂ ತೂಟ ಬರ್ರಿ ಅಂತ ಇದನ್ನ
ಇವು ಇವಾಗ ಯಾವಾಗ ಕೊಡಿಸಿದೆ ಅಂಗೋಲಿ ಮಾಲ?
ನಿಮ್ಮ ಅಲ್ಲ, ನಿಮ್ಮ ತಮ್ಮಂತೂ ಹೊಲ್ದಿಲ್ಲ, ನೀನಾರು ಹೊಲ್ಯಾಕಂತ ಕೊಡ್ಸೀನಿ. Okay, thank you. ನಮ್ಮ ಈಶ್ವರ್ ಕನ್ಕೂರ್ ಅವರ ಕಂಠಸಿಯಲ್ಲಿ ಕೇಳ್ಕೊಂಬರೋಣ ಮತ್ತೊಂದು ಗೀತೆ. ಇದಾದ ನಂತರ ನಮ್ಮ ತೃಪ್ತಿ ಧಾರವಾಡ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ತಂಡದ ಡ್ಯಾನ್ಸರ್ಗಳು ಕೂಡ ವೇದಿಕೆ ಮೇಲೆ ಬರಬೇಕು.
Hello hello check.
ಬಸ್ಸಾಪುರ ಗ್ರಾಮದ ಶ್ರೀ ವೀರಾಂಜನೇಯನ ಪಾದಕ್ಕೆ ಪ್ರಥಮವಾಗಿ ಶರಣು. ಯಾಕಂದ್ರೆ ಬಸ್ಸಾಪುರ ಗ್ರಾಮಕ್ಕೆ ನಮಗೆ ಭಾಳ ದಿವಸದ ನಂಟು, ಎಲ್ಲ ಹಿರಿಯರ ಆಶೀರ್ವಾದ. ಅವತ್ತು ಈ ಊರೊಳಗೆ ಭಜನಾ ವೇದಿಕೆಯೊಳಗೆ ಭಾಳ ಸರ ಕರೆಸಿರಿ. ಇವತ್ತು ನಮ್ಮ ಮಲ್ಲಿಕಾರ್ಜುನನ್ನ ಪ ಹೋಲಿ ಇವ್ರ ಬರ್ತಡೇ ಕರೆಸಿದ್ರಿ. ಸದಾ ನಿಮ್ಮ ಆಶೀರ್ವಾದ ಕಲಾವಿದ್ರ ಮೇಲೆ ಹಿಂಗೆ ಇರಲಿ. ಶ್ರೀ ಶಂಕರ್ ಪಾಟೀಲ್ ಬಹ ಮುನ್ನಿನಕೊಪ್ಪ ಅಭಿಮಾನಿ ಬಳಗ ಬಸ್ಸಾಪುರ ಮತ್ತು ಎಸ್ ಪಿ ಫೌಂಡೇಶನ್ ಇವರ ವತಿಯಿಂದ ಇವರ ಪ್ರೀತಿಯ ಕಾರ್ಯಕರ್ತರಾದ ಶ್ರೀ ಮಲ್ಲಿಕಾರ್ಜುನ್ ಪ ಹುಲಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರ್ತಾ ಯಾವ ಹಾಡು ಹಾಡೋಣ? ಪೇಡಾನಗರಿ ಹಾಡೋಣ ಏನು ರೈತನ ಮಗ ಹಾಡೋಣ? ರೈತನ ಮಗ ಟ್ರ್ಯಾಕ್.